ಹೌದು, ಐವತ್ತು ವಯಸ್ಸಿನಲ್ಲಿ ಸಹ ಸೆಕ್ಸ್ ಲೈಫ್ ಅನ್ನು ಆನಂದದಿಂದ ಅನುಭವಿಸಬಹುದು. ವಯಸ್ಸಾದಂತೆ ಶರೀರದಲ್ಲಿ ಹಾರ್ಮೋನಲ್ ಬದಲಾವಣೆಗಳು, ಆರೋಗ್ಯ ಸಮಸ್ಯೆಗಳು ಅಥವಾ ಶಕ್ತಿ ಕಡಿಮೆಯಾಗುವುದು ಸಹಜ. ಆದರೆ ಇದರ ಅರ್ಥ ಸೆಕ್ಸ್ ಲೈಫ್ ಕೊನೆಗೊಂಡಿದೆ ಎಂದಲ್ಲ. ಬದಲಾಗಿ ಸರಿಯಾದ ಅರಿವು, ಆರೋಗ್ಯಕರ ಜೀವನಶೈಲಿ ಮತ್ತು ಪಾಲುದಾರರೊಂದಿಗಿನ ಸಂವಾದದಿಂದ ಈ ವಯಸ್ಸಿನಲ್ಲೂ ಸಂತೋಷಕರವಾದ ಲೈಂಗಿಕ ಜೀವನವನ್ನು ನಡೆಸಬಹುದು. ಒಂದು, ಶಾರೀರಿಕ ಬದಲಾವಣೆಗಳನ್ನು ಅರ್ಥಮಾಡಿಕೊಳ್ಳಿ. ಐವತ್ತು ವಯಸ್ಸಿನಲ್ಲಿ ಪುರುಷರು ಮತ್ತು ಮಹಿಳೆಯರು ಹಾರ್ಮೋನ್ ಮಟ್ಟದ ಟೆಸ್ಟೋಸ್ಟಿರೋನ್, ಎಸ್ಟ್ರೋಜನ್ ಬದಲಾವಣೆಗಳನ್ನು ಎದುರಿಸುತ್ತಾರೆ. ಇದು ಲೈಂಗಿಕ ಚಟುವಟಿಕೆಗಳ ಮೇಲೆ ಪರಿಣಾಮ ಬೀರಬಹುದು. ಉದಾಹರಣೆಗೆ, ಪುರುಷರಲ್ಲಿ ಎರೆಕ್ಟೈಲ್ ಡಿಸ್ಫಂಕ್ಷನ್, ಇಡಿ, ಸ್ಪರ್ಮ್ ಪರಿಮಾಣ ಕಡಿಮೆಯಾಗುವುದು. ಮಹಿಳೆಯರಲ್ಲಿ ಯೋನಿ ಒಣಗುವಿಕೆ, ಸೆಕ್ಸ್ ಸಮಯದಲ್ಲಿ ನೋವು. ಈ ಸಮಸ್ಯೆಗಳಿಗೆ ವೈದ್ಯಕೀಯ ಸಲಹೆ, ಹಾರ್ಮೋನ್ ಥೆರಪಿ ಅಥವಾ ಲುಬ್ರಿಕೆಂಟ್ಸ್ ಬಳಸಿ ಪರಿಹಾರ ಪಡೆಯಬಹುದು. ಎರಡು, ಆರೋಗ್ಯಕರ ಜೀವನಶೈಲಿ ಅತ್ಯಗತ್ಯ. ವ್ಯಾಯಾಮ, ನಿತ್ಯವಾದ ವ್ಯಾಯಾಮ, ಯೋಗ, ವಾಕಿಂಗ್ ರಕ್ತದ ಹರಿವನ್ನು ಹೆಚ್ಚಿಸಿ ಸ್ಟ್ಯಾಮಿನಾ ಮತ್ತು ಲಿಬಿಡೋವನ್ನು ಉತ್ತೇಜಿಸುತ್ತದೆ. ಆಹಾರ, ಜಿಂಕ್, ವಿಟಮಿನ್ ಇ, ಒಮೆಗಾ ವ್ಯವಕಲನ ಮೂರು ಹೆಚ್ಚಾದ ಆಹಾರ, ಬಾದಾಮಿ, ಮೀನು, ಹಸಿರು ಕಾಯಿಗಳು ಲೈಂಗಿಕ ಆರೋಗ್ಯಕ್ಕೆ ಒಳ್ಳೆಯದು. ಮದ್ಯಪಾನ, ಧೂಮಪಾನ ತ್ಯಜಿಸಿ, ಇವು ಎರೆಕ್ಟೈಲ್ ಮತ್ತು ಫರ್ಟಿಲಿಟಿ ಸಮಸ್ಯೆಗಳನ್ನು ಹೆಚ್ಚಿಸುತ್ತದೆ. ಮೂರು, ಮಾನಸಿಕ ಆರೋಗ್ಯ ಮತ್ತು ಸಂವಾದ. ಸ್ಟ್ರೆಸ್ ಮ್ಯಾನೇಜ್ಮೆಂಟ್, ಒತ್ತಡ, ಡಿಪ್ರೆಷನ್ ಲಿಬಿಡೋವನ್ನು ಕಡಿಮೆ ಮಾಡುತ್ತದೆ. ಮೆಡಿಟೇಷನ್ ಅಥವಾ ಹಾಬಿಗಳಿಂದ ಮನಸ್ಸನ್ನು ಪ್ರಶಾಂತಗೊಳಿಸಿ. ಪಾಲುದಾರರೊಂದಿಗೆ ಮಾತನಾಡಿ, ಇಚ್ಛೆಗಳು, ಅಸಮಾಧಾನಗಳನ್ನು ಹಂಚಿಕೊಂಡರೆ ಸಂಬಂಧ ಉತ್ತಮವಾಗುತ್ತದೆ. ನಾಲ್ಕು, ನವೀನತೆ ಮತ್ತು ಸಾಧನಗಳ ಬಳಕೆ. ಲುಬ್ರಿಕೆಂಟ್ಸ್ ಮತ್ತು ಟಾಯ್ಸ್, ಯೋನಿ ಒಣಗುವಿಕೆಗೆ ನೀರ ಬೇಸ್ಡ್ ಲುಬ್ರಿಕೆಂಟ್ಸ್ ಉಪಯುಕ್ತ. ವೈದ್ಯಕೀಯ ಸಹಾಯ, ಇಡಿಗಾಗಿ ವಿಯಾಗ್ರಾ, ಸೆನ್ಸಿಟಿವಿಟಿ ಹೆಚ್ಚಿಸಲು ಕ್ರೀಮ್ಗಳನ್ನು ಡಾಕ್ಟರ್ ಸಲಹೆ ಮೇರೆಗೆ ಬಳಸಬಹುದು. ಐದು, ಸಮಯ ಮತ್ತು ರೊಮ್ಯಾನ್ಸ್. ಯುವಾವಸ್ಥೆಯಂತೆ ತ್ವರಿತವಾಗಿ ಸೆಕ್ಸ್ ಆಗದಿರಬಹುದು. ಆದರೆ ಪ್ರೀತಿಪೂರ್ವಕ ಸ್ಪರ್ಶ, ಕಿಸ್ಸಿಂಗ್ ಕಡಿಮೆ ಒತ್ತಡದ ಪರಿಸರವನ್ನು ಸೃಷ್ಟಿಸುವುದರಿಂದ ಆನಂದ ಹೆಚ್ಚುತ್ತದೆ. ಆರು, ವೈದ್ಯರನ್ನು ಸಂಪರ್ಕಿಸುವುದು. ಯಾವುದೇ ಗಂಭೀರ ಸಮಸ್ಯೆ, ನೋವು, ರಕ್ತಸ್ರಾವ ಇದ್ದರೆ ಗೈನಕಾಲಜಿಸ್ಟ್ ಅಥವಾ ಯೂರೋಲಜಿಸ್ಟ್ ಸಲಹೆ ತೆಗೆದುಕೊಳ್ಳಿ. ಮುಕ್ತಾಯ. ಐವತ್ತು ವಯಸ್ಸು ಸೆಕ್ಸ್ ಲೈಫ್ನ ಅಂತ್ಯ ಅಲ್ಲ, ಬದಲಾಗಿ ಇದು ಹೊಸ ಅನುಭವಗಳನ್ನು ಅನ್ವೇಷಿಸುವ ಸಮಯ. ಆರೋಗ್ಯ, ಪ್ರೀತಿ ಮತ್ತು ಸಹಾನುಭೂತಿಯೊಂದಿಗೆ ಈ ವಯಸ್ಸಿನಲ್ಲೂ ಲೈಂಗಿಕ ತೃಪ್ತಿ ಸಾಧ್ಯ. ನಿಮ್ಮ ಪಾಲುದಾರರೊಂದಿಗೆ ಸಂತೋಷದಿಂದಿರಿ, ಪ್ರಯೋಗಗಳನ್ನು ಮಾಡಿ ಮತ್ತು ಪ್ರತಿಕ್ಷಣವನ್ನು ಎಂಜಾಯ್ ಮಾಡಿ. ವಯಸ್ಸು ಕೇವಲ ಸಂಖ್ಯೆ. ಪ್ರೀತಿ ಮತ್ತು ಆನಂದಕ್ಕೆ ಎಂದೂ ಮಿತಿ ಇಲ್ಲ. ಈ ವಿಷಯದಲ್ಲಿ ಇನ್ನೂ ಪ್ರಶ್ನೆಗಳಿದ್ದರೆ ಕಾಮೆಂಟ್ಗಳಲ್ಲಿ ಕೇಳಿ. ಲೈಕ್ ಮತ್ತು ಶೇರ್ ಮಾಡಲು ಮರೆಯಬೇಡಿ.